ಎಲ್ಲರಿಗೂ ನಮಸ್ಕಾರ. ನಾನು ವಾಣಿ ರವಿಕುಮಾರ್ ಮಾತಾಡ್ತಾ ಇದ್ದೀನಿ. ನಚಿಕೇತನಿಗೆ ಆತ್ಮವಿದ್ಯೆಯನ್ನು ಉಪದೇಶಿಸುವ ಮೊದಲು ಯಮಧರ್ಮನು ಮನುಷ್ಯನ ಮನಸ್ಸಿನ ಪ್ರವೃತ್ತಿಗಳನ್ನು ವಿಶ್ಲೇಷಣೆ ಮಾಡುತ್ತಾ ಹೀಗೆ ಹೇಳುತ್ತಾನೆ. ಲೋಕದಲ್ಲಿ ಮನುಷ್ಯನು ಮಾಡುವ ಎಲ್ಲ ಕೆಲಸಗಳನ್ನು ಅವುಗಳ ಫಲಗಳ ದೃಷ್ಟಿಯಿಂದ ಯಮರಾಜನು ಎರಡು ವಿಧವಾಗಿ ವಿಂಗಡಿಸಿದ್ದಾನೆ. ಒಂದು, ಈಗಲೇ ಈ ಲೋಕದಲ್ಲಿ ಲೌಕಿಕ ಸುಖ ಸಂತೋಷಕ್ಕಾಗಿ ಮಾಡುವ ಕೆಲಸಗಳು, ಇದು ಪ್ರೇಯಸ್ಸು. ಇಲ್ಲಿ ತಾತ್ಕಾಲಿಕ ತೃಪ್ತಿಯೊಂದೇ ಗುರಿಯಾಗಿರುತ್ತದೆ. ಇಲ್ಲಿ ಮನುಷ್ಯನು ಇಂದ್ರಿಯಗಳ ದಾಸನಾಗಿರುತ್ತಾನೆ. ಲೌಕಿಕ ಭೋಗ ವಸ್ತುಗಳಿಂದ ಸಿಗುವ ಸುಖ ಕ್ಷಣಿಕ. ಒಂದು ಆಸೆ ತೀರಿದರೆ ಮಗದೊಂದು ಎಂದು ಸಾಲು ಸಾಲು ಆಸೆಗಳು ಎದುರು ನಿಂತಿರುತ್ತವೆ. ಭೋಗಾನ ಭುಕ್ತ ಸ್ವಯಮೇವ ಭುಕ್ತಾಹ ಎನ್ನುತ್ತದೆ ಸುಭಾಷಿತಾಹ. ನಾವು ಭೋಗಗಳನ್ನು ಭೋಗಿಸುವುದಿಲ್ಲ, ಅವೇ ನಮ್ಮನ್ನು ಭೋಗಿಸುತ್ತವೆ. ಇಂತಹ ಪ್ರೇಯಸ್ಸಿನಿಂದ ಮನಸ್ಸಿಗೆ ಸಂತೋಷ ಸಮಾಧಾನ ಸಿಗುವುದು ಸಾಧ್ಯವೇ ಇಲ್ಲ. ಇನ್ನೊಂದು ದೀರ್ಘಕಾಲದ ಒಳಿತಿಗಾಗಿ ಮಾಡುವ ಕೆಲಸಗಳು, ಇದು ಔಷಧಿಯಂತೆ. ಮೊದಲು ಕಹಿ, ನಂತರ ಇದೇ ನಮ್ಮನ್ನು ಭವರೋಗದಿಂದ ಪಾರು ಮಾಡುತ್ತದೆ. ಇದನ್ನು ಶ್ರೇಯಸ್ಸು ಎನ್ನುತ್ತಾನೆ ಯಮ. ಇದು ಆರಂಭದಲ್ಲಿ ಕಷ್ಟಕರವೇ ಆಗಿರಬಹುದು, ಯಾವ ರೀತಿಯ ಆನಂದವನ್ನೂ ಕೊಡದೇ ಇರಬಹುದು. ಆದರೆ ಇದು ಶಾಶ್ವತವಾದ ಸುಖ ಶಾಂತಿಯನ್ನು ಕೊಡುತ್ತದೆ. ಇದು ಮೋಕ್ಷಕ್ಕೆ ಸಾಧನವು. ಪರಮಾತ್ಮನನ್ನು ತತ್ವತಃ ಅರಿದು ಅರಿತುಕೊಂಡು ಭಕ್ತಿ ಮಾಡುವುದು, ಹರಿನಾಮ ಸ್ಮರಣೆ ಮಾಡುವುದು, ವೇದ ಉಪನಿಷತ್ತುಗಳು, ಭಗವದ್ಗೀತೆ ಮುಂತಾದ ಧರ್ಮಗ್ರಂಥಗಳನ್ನು ಶ್ರವಣ ಮತ್ತು ಮನನ ಮಾಡುವುದು, ಅವುಗಳ ಉಪದೇಶಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳುವುದು ಎಲ್ಲವೂ ಶ್ರೇಯಸ್ಸಿನ ಮಾರ್ಗವಾಗುತ್ತದೆ. ಲೌಕಿಕ ಜೀವನದಲ್ಲೇ ಮುಳುಗಿರುವ ನಮಗೆ ಈ ಶ್ರೇಯಸ್ಸಿನ ಮಾರ್ಗವನ್ನು ಅನುಸರಿಸುವುದು ಹೇಗೆ ಎಂಬ ಅನುಮಾನ ಬರುವುದು ಸಹಜ. ನಾವು ಮಾಡುವ ಎಲ್ಲ ಕೆಲಸಗಳನ್ನು ಫಲಾಪೇಕ್ಷೆ ಇಲ್ಲದೆ ಕರ್ತವ್ಯದ ಮನೋಭಾವದಿಂದ ಮಾಡುತ್ತಾ ಲೋಕದ ಬಂಧನದಿಂದ ಬಿಡುಗಡೆ ಹೊಂದುವುದು ಕರ್ಮ ಮಾರ್ಗವಾಗುತ್ತದೆ. ನಮ್ಮ ಎಲ್ಲ ದೈನಂದಿನ ಕೆಲಸಗಳನ್ನು ಪರಮಾತ್ಮನಲ್ಲಿ ಸಮರ್ಪಣೆ ಮಾಡುವುದು ಭಕ್ತಿ ಮಾರ್ಗ ಎನಿಸುತ್ತದೆ. ಪರಮಾತ್ಮನ ಸ್ವರೂಪವನ್ನು ತತ್ವತಃ ಅರಿತುಕೊಳ್ಳುವುದು ಜ್ಞಾನ ಮಾರ್ಗ ಎನಿಸುತ್ತದೆ. ಈ ಎಲ್ಲ ದಾರಿಗಳೂ ಶ್ರೇಯಸ್ಕರವೇ. ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ನಿಷ್ಕಾಮ ಕರ್ಮದ ಸ್ವಲ್ಪ ಮಾತ್ರ ಸಾಧನೆಯೇ ಮೃತ್ಯುರೂಪದ ಮಹಾಭಯದಿಂದ ರಕ್ಷಿಸುವುದು ಎಂದು ಕೃಷ್ಣ ಗೀತೆಯಲ್ಲಿ ಹೇಳಿದ್ದಾನೆ. ಈ ಶ್ರೇಯಸ್ಸು ಹಾಗೂ ಪ್ರೇಯಸ್ಸು ಎರಡರಿಂದಲೂ ಮನುಷ್ಯನು ಬಂಧಿಸಲ್ಪಟ್ಟಿದ್ದಾನೆ ಎನ್ನುತ್ತಾನೆ ಯಮ. ಕೆಲಸ ಮಾಡುವುದು ಮನುಷ್ಯನ ಸಹಜ ಪ್ರವೃತ್ತಿ. ಎಲ್ಲ ಕೆಲಸಗಳು ಶ್ರೇಯಸ್ಸನ್ನು ಅಥವಾ ಪ್ರೇಯಸ್ಸನ್ನು ಕುರಿತಾಗಿಯೇ ಇರುತ್ತದೆ.
ಎರಡೂ ಒಟ್ಟಿಗೆ ಬರುತ್ತವೆ. ಅವನು ಈ ಎರಡರಲ್ಲಿ ಒಂದನ್ನು ಅನುಸರಿಸಿಯೇ ಕೆಲಸ ಮಾಡಬೇಕಾಗುತ್ತದೆ. ಆದ್ದರಿಂದಲೇ ಮನುಷ್ಯನು ಇವುಗಳಿಂದ ಬಂಧಿಸಲ್ಪಟ್ಟಿದ್ದಾನೆ ಎಂದು ಶ್ರುತಿಯು ಹೇಳಿರುವುದು. ಶ್ರೇಯಸ್ಸಿನ ಮಾರ್ಗವನ್ನು ಆರಿಸಿಕೊಂಡು ಕೆಲಸ ಮಾಡುವವನು ಶಾಶ್ವತವಾದ ಪರಮಾನಂದವನ್ನು ಹೊಂದುವನು. ಶ್ರೇಯಸ್ಸು ಹಾಗೂ ಪ್ರೇಯಸ್ಸಿನ ಬಗ್ಗೆ ತನ್ನ ವಿವರಣೆಯನ್ನು ಮುಂದುವರಿಸುತ್ತಾ ಯಮಧರ್ಮನು ಹೀಗೆ ಹೇಳುತ್ತಾನೆ.
ಶ್ರೇಯಶ್ಚ ಪ್ರೇಯಶ್ಚ ಮನುಷ್ಯಮೇತಃ ತೌ ಸಂಪರಿತ್ಯ ವಿವಿನಕ್ತಿ ಧೀರಃ. ಶ್ರೇಯೋ ಹಿ ಧೀರೋಭಿಪ್ರೇಯಸೋ ವೃಣೀತೆ ಪ್ರೇಯೋ ಮಂದೋ ಯೋಗಕ್ಷೇಮಾದ್ ವೃಣೀತೆ.
ಶ್ರೇಯಸ್ಸು ಪ್ರೇಯಸ್ಸು ಮನುಷ್ಯನ ಬಳಿಗೆ ಬರುವುವು. ಪಂಡಿತನಾದವನು ಅವೆರಡವನ್ ಎರಡನ್ನು ಚೆನ್ನಾಗಿ ವಿಚಾರ ಮಾಡಿ ವಿವೇಚಿಸುತ್ತಾನೆ. ವಿವೇಕಿಯು ಪ್ರೇಯಸ್ಸನ್ನು ಬಿಟ್ಟು ಶ್ರೇಯಸ್ಸನ್ನು ಆರಿಸಿಕೊಳ್ಳುತ್ತಾನೆ. ಮೂಢನು ಯೋಗಕ್ಷೇಮಕ್ಕಾಗಿ ಪ್ರೇಯಸ್ಸನ್ನೇ ಆರಿಸಿಕೊಳ್ಳುತ್ತಾನೆ. ನಾವು ಜೀವನದಲ್ಲಿ ಪ್ರತಿ ಸಮಸ್ಯೆ ಅಥವಾ ಸವಾಲುಗಳನ್ನು ಎದುರಿಸುವಾಗ ನಮಗೆ ಎರಡು ಕವಲು ದಾರಿಗಳು ಗೋಚರಿಸುತ್ತವೆ. ಒಂದು ಸುಗಮವೂ ಸುಖಮಯವೂ ಆದ ಎಲ್ಲರೂ ಓಡಾಡುವ ಹೆದ್ದಾರಿ, ಇನ್ನೊಂದು ಕಷ್ಟಕರವೂ ಅತಿ ಪ್ರಯಾಸಕರವೂ ಆದ ಮಾರ್ಗ. ದೃಢ ಪ್ರಯತ್ನ ಮಾಡಿ ಕಠಿಣವಾದ ದಾರಿ ಆರಿಸಿ ನಡೆದರೆ ಸಿಗುವ ಆನಂದ ಶಾಶ್ವತವಾದದ್ದು. ಇದು ಪರಮಾತ್ಮನನ್ನು ಸೇರುವ ಆತ್ಮಜ್ಞಾನದ ಹಾದಿ. ಇದನ್ನು ಶ್ರೇಯಸ್ಸು ಎನ್ನುತ್ತಾನೆ ಯಮಧರ್ಮ. ನಮಗೆ ಸಮಸ್ಯೆ ಬಂದಾಗ ಪರಿಹಾರ ನೀಡಲು ಭಗವಂತನೇನು ಎದುರಿಗೆ ಬಂದು ಕೈಬೀಸಿ ಕರೆದು ಮಾರ್ಗದರ್ಶನ ಮಾಡುವುದಿಲ್ಲ. ನಮ್ಮ ವಿವೇಕವಾಣಿಯನ್ನು ಆಲಿಸಿ ನಮ್ಮ ಸ್ವಂತ ಪ್ರಯತ್ನದಿಂದ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸಿಕೊಳ್ಳಬೇಕು. ಮನಸ್ಸಿನಂತೆ ಮಾನವ. ನಾವು ನಮ್ಮ ಮನಸ್ಸಿಗೆ ಧರ್ಮ, ಕರುಣೆ, ನೀತಿ, ಸ್ನೇಹ, ಪರೋಪಕಾರ ಈ ವಿಷಯದಲ್ಲಿ ತರಬೇತಿ ಕೊಟ್ಟರೆ ಅವೇ ನಮ್ಮ ಸಂಸ್ಕಾರಗಳಾಗುತ್ತವೆ. ಅಸೂಯೆ, ಕೋಪ, ದುಃಖ, ಆಲಸ್ಯ ಈ ವಿಷಯಗಳಲ್ಲೇ ಮುಳುಗಿದ್ದರೆ ಆ ಸಂಸ್ಕಾರಗಳೇ ಬಲವಾಗುತ್ತವೆ. ಇದನ್ನೇ ವಾಸನೆಗಳು ಎನ್ನುವುದು. ಆ ರೀತಿಯ ಯೋಚನೆಗಳು ಬಂದಾಗ ಅದೇ ರೀತಿಯ ವರ್ತನೆಯನ್ನು ನಾವು ತೋರಿಸುತ್ತೇವೆ. ಹೀಗೆ ಮನುಷ್ಯನ ಮನಸ್ಸಿನ ರೀತಿಗಳನ್ನು ವಿಶ್ಲೇಷಣೆ ಮಾಡುತ್ತಾ ಯಮರಾಜನು ನಚಿಕೇತನು ಹೇಗೆ ಪ್ರೇಯಸ್ಸನ್ನು ತ್ಯಜಿಸಿ ಶ್ರೇಯೋ ಮಾರ್ಗವನ್ನು ಆರಿಸಿಕೊಂಡಿದ್ದಾನೆ ಎಂದು ಹೇಳುತ್ತಿದ್ದಾನೆ. ಎಲೈ ನಚಿಕೇತನೇ, ನೀನು ಪ್ರಿಯವಾಗಿಯೂ ಸಂತೋಷಕರವಾಗಿಯೂ ಕಾಣುವ ಬಯಕೆಗಳನ್ನು ವಿವೇಚಿಸಿ ಅವುಗಳನ್ನು ತ್ಯಜಿಸಿದ್ದೀಯೆ. ಯಾವುದರಲ್ಲಿ ಬಹಳ ಜನರು ಮುಳುಗಿರುವರೋ ಅಂತಹ ಧನಮಯವಾದ ನಿಂದ್ಯವಾದ ಮಾರ್ಗವನ್ನು ನೀನು ಬಯಸಲಿಲ್ಲ. ತಾನು ತೋರಿಸಿದ ಆಮಿಷಗಳಿಗೆ ಸ್ವಲ್ಪವೂ ವಿಚಲಿತಗೊಳ್ಳದೆ ಅವುಗಳನ್ನು ತಿರಸ್ಕರಿಸಿದ ಧೀರ ಬಾಲಕ ನಚಿಕೇತನನ್ನು ಯಮರಾಜನು ಬಹುವಾಗಿ ಮೆಚ್ಚಿ ಹೊಗಳುತ್ತಿದ್ದಾನೆ. ಭೂಲೋಕದಲ್ಲೇ ಅತ್ಯಂತ ಶ್ರೇಷ್ಠವಾದ ಭೋಗ ಸಾಮ್ರಾಜ್ಯಗಳ ಕೊಡುಗೆಯನ್ನು ತುಚ್ಛೀಕರಿಸಿ ಪರಮ ಪುರುಷಾರ್ಥವಾದ ಆತ್ಮಜ್ಞಾನವನ್ನು ಕೇಳುತ್ತಿದ್ದಾನೆ ನಚಿಕೇತ. ಇಂತಹ ಅತ್ಯುತ್ತಮ ಶಿಷ್ಯನನ್ನು ಕಂಡು ಮೃತ್ಯುದೇವತೆ ಪರಮಾನಂದ ಪಡುತ್ತಿದ್ದಾನೆ.
ವಿದ್ಯೆ ಎಂದರೆ ಶ್ರೇಯಸ್ಸು ಹಾಗೂ ಅವಿದ್ಯೆ ಎಂದರೆ ಪ್ರೇಯಸ್ಸು ಎರಡರ ದಾರಿಗಳು ಬೇರೆ ಬೇರೆಯಾದವು. ಒಂದು ಬೆಳಕಾದರೆ ಇನ್ನೊಂದು ಕತ್ತಲೆ. ವಿದ್ಯೆ ಮೋಕ್ಷಕ್ಕೆ ಕಾರಣವಾದರೆ ಅವಿದ್ಯೆ ಸಂಸಾರಕ್ಕೆ ಕಾರಣ. ಯಾವ ಭೋಗಿಕ ಆಸೆಗಳಿಗೂ ಮರುಳಾಗದ ನಚಿಕೇತ ಮೋಕ್ಷವಿದ್ಯೆಗೆ ಅತ್ಯಂತ ಯೋಗ್ಯ ವಿದ್ಯಾರ್ಥಿ ಎಂದು ಯಮಧರ್ಮನು ಭಾವಿಸುತ್ತಿದ್ದಾನೆ. ಮುಂದಿನ ಉಪದೇಶಕ್ಕಾಗಿ ನನ್ನ ಮುಂದಿನ ವಿಡಿಯೋಕ್ಕಾಗಿ ನಿರೀಕ್ಷಿಸಿ. ನಮಸ್ಕಾರ.